Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡಿರಿ. ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಲಾಗಲ್ಲಿ ನಮ್ಮ ಜಾಯಿಂಟ್ ಫ್ಯಾಮಿಲಿ ಡೈಲಿ ರೊಟೀನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋವನ್ನು ಕೊನೆವರೆಗೆ ಸ್ಕಿಪ್ ಮಾಡಿದೆ ನೋಡಿರಿ, ಲೆಂತಿ ವಿಡಿಯೋ ಏನಿಲ್ಲ, ಪಕ್ಕ ನೈನ್ ನಿಮಿಷ ಅಂದರೆ ಒಂಬತ್ತು ನಿಮಿಷದ ವಿಡಿಯೋ ಅಷ್ಟೇ ಅದರ ಫ್ರೆಂಡ್ಸ. ನಾನು ನಿಮ್ಮ ಜೊತೆ ಒಂದು ವಿಷಯನ ಶೇರ್ ಮಾಡ್ಕೋಬೇಕು ಅಂದ್ಕೊಂಡು ನಮ್ಮ ಫ್ಯಾಮ್ಲಿ ಪರಿಚಯನ ಮಾಡಿಕೊಡ್ಬೇಕು ಅಂದ್ಕೊಂಡಿದ್ದೀನಿ. ಸಾಕಷ್ಟು ಜನ ಕಮೆಂಟ್ ಕೂಡ ಹಾಕಿದ್ದೀರಾ. ಹಾಗೆ ಮೊನ್ನೆ ಒಬ್ಬರು ರೀಸೆಂಟಾಗಿ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ, ಕಬ್ಬಿನ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ಆ ವಿಡಿಯೋದಲ್ಲಿ ಒಬ್ಬರು ಸಿಸ್ಟರ್ ಕೂಡ ನನಗೆ ಕಮೆಂಟ್ ಮಾಡಿ ಕೇಳಿದ್ರು, ಅಕ್ಕ ನಿಮ್ಮದು ಹೊಲ ಎಷ್ಟಿದೆ ಅಂತ. ನಿಜ ಫ್ರೆಂಡ್ಸ್, ನಮಗೂ ಕೂಡ ಅಷ್ಟು ಸರಿಯಾಗಿ ಗೊತ್ತಿಲ್ಲ. ಯಾಕಂದರೆ ಜಾಯಿಂಟ್ ಫ್ಯಾಮ್ಲಿ ಇರೋದ್ರಿಂದ ಎಲ್ಲ ಹೊಲದ ವ್ಯವಸ್ಥೆ ಆಗಲಿ, ಮನೆ ವ್ಯವಸ್ಥೆ ಆಗಲಿ, ಮನೆಯಲ್ಲಿ ಹಿರಿಯರೇ ನೋಡ್ಕೊಳ್ಳೋದು, ಅದ್ರ ಬಗ್ಗೆ ಟೆನ್ಷನ್ ಕೂಡ ನಮಗಿಲ್ಲ. ಯಾಕಂದರೆ ಹಿರಿಯರು ಮಾಡ್ತಾರೆ, ನಾವು ಆ ರೀತಿ ಕೇಳೋದನ್ನೂ ತಪ್ಪೋ ಸರಿಯೋ ಗೊತ್ತಿಲ್ಲ, ನಾವು ಕೂಡ ಅದು ವಿಚಾರಿಸಿಲ್ಲ, ನಮಗೂ ಕೂಡ ಅಷ್ಟು ಸರಿಯಾಗಿ ಗೊತ್ತಿಲ್ಲ ಫ್ರೆಂಡ್ಸ್. ಅತ್ತಿಗಳಿಗೆ ಗೊತ್ತಿಲ್ಲ ಅನಿಸುತ್ತೆ ಮೇ ಬಿ, ಯಾಕಂದ್ರೆ ಅವರು ಕೂಡ ಸುಮ್ಮನೆ ಅಡುಗೆ ಮಾಡೋ ಕೆಲಸ ಅಷ್ಟೇ. ಆಮೇಲೆ ನೆಕ್ಸ್ಟ್ ಅಡುಗೆದೆಲ್ಲ ಮ ತೋಟದ ಮನೆಯನ್ನು ಮುಗಿಸ್ಕೊಂಡು ತೋಟದ ಕೆಲಸ ಮಾಡೋದಷ್ಟೇ ನೋಡಿರಿ. ನಮ್ಮ ಮನ್ಯಾಗ ಹೆಣ್ಮಕ್ಳದ್ದು ಡೈಲಿ ರೊಟೀನು. ಜನ ಜಾಸ್ತಿ ಇರೋದ್ರಿಂದ ಬೆಳಗ್ಗೆ ಎಲ್ಲರೂ ಒಂದೊಂದು ಕೆಲಸನ ಮಾಡ್ತೀರಿ ಫ್ರೆಂಡ್ಸ. ಒಂದಿಷ್ಟು ಜನ ಅಡುಗೆ ಕೆಲಸದಲ್ಲಿದ್ದರೆ, ಇನ್ನೊಬ್ಬರು ಬಟ್ಟೆ ಕೆಲಸದಲ್ಲಿ, ಹಾಗೆ ಬಾಂಡೆ ತೊಳೆಯೋದ್ರಲ್ಲಿ ಎಲ್ಲರೂ ಒಂದೊಂದು ಕೆಲಸನ ಮುಗಿಸ್ಕೊಂಡು ಒಂಬತ್ತುವರೆ ಹತ್ತು ಗಂಟೆ ಒಳಗಡೆ ಅಂದ್ರೆ ಕೆಲಸದವ್ರು ಬರೋ ಅಷ್ಟರಿಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಹೊಲಕ್ಕೆ ಹೋಗ್ಬೇಕ್ರಿ. ಯಾಕಂದ್ರೆ ನಮ್ಮದು ರೈತರ ಫ್ಯಾಮ್ಲಿ ಆಗಿರೋದ್ರಿಂದ ಡೈಲಿ ಹೊಲದಲ್ಲಿ ಅಂತೂ ಕೆಲಸ ಇದ್ದೇ ಇರುತ್ತೆ ಫ್ರೆಂಡ್ಸ್. ಅದ್ರ ಸಲುವಾಗಿ ನಾವು ಮನೆಯಲ್ಲಂತೂ ಒಬ್ಬರು ಒಬ್ಬರತ್ತಿ ಅಷ್ಟೇ ಇರ್ತಾರೆ ಫ್ರೆಂಡ್ಸ. ನಾವು ಕೂಡ ಇಲ್ಲಿ ಬಂದಾಳದಲ್ಲಿರೋ ಟೈಮ್ದಾಗ ನಾವು ಕೂಡ ಹೊಲಕ್ಕೆ ಹೋಗ್ತಿದ್ದೆ ರೀ. ಈಗ ಒಂದು ವರ್ಷ ಅಷ್ಟೇ ಆಯಿತು, ನನ್ನ ಹೆಲ್ತ್ ಇಶ್ಯೂ ಇರೋ ಕಾರಣದಿಂದ ನಾನು ಕೂಡ ಪುಣಾದಲ್ಲಿ ಇದ್ದೀನಿ. ಇಲ್ಲಿ ನಾಲ್ಕು ಜನ ಅತ್ತೆಗಳು ಅದಾರ ರೀ, ಒಬ್ಬರು ಅತ್ತೆ ಪುಣಾಕ್ ಅದಾರ. ಒಟ್ಟು ಟೋಟಲಿ ಮಾ ಆರು ಜನ ಮಾಮಗಳು ಫ್ರೆಂಡ್ಸ್, ಆರು ಜನ ಮಾಮಗಳು, ಹಾಗೆ ಅತ್ತೆ ಐದೇ ಜನ ಅದಾರ. ಯಾಕಂದ್ರೆ ಒಬ್ರು ಅತ್ತೆ ತೀರ್ಕೊಂಡಾರೆ ಫ್ರೆಂಡ್ಸ್, ಅಂದ್ರೆ ಸರಿ ಹೋಗ್ಯಾರ, ತೀರ್ಕೊಂಡ್ರೆ. ಆರು ಜನ ಮಾಮಗಳು, ಆರು ಜನ ಅತ್ತೆಗಳು ನಡ್ಬರ್ಕ ಮೂರು ಜನ ಸೊಸೆಯಂದಿರು ಬಂದೀವಿ ರೀ. ಅದರಲ್ಲಿ ಒಬ್ಬಳು ಪುಣಾದನ್ನ ವಿಡಿಯೋ ಯಾರ್ಯಾರೆಲ್ಲ ನೋಡಿರಿ, ಪುಣಾದಲ್ಲಿ ಒಬ್ಳದಳ, ಇಲ್ಲೇ ಹಿನೇಗೆ ರೊಟ್ಟಿ ಮಾಡ್ಲಕತ್ತಿದ್ದಳಲ್ರಿ ಅವಳೊಬ್ಳು. ಹಾಗೆ ನಾನು ಮೊದಲನೇದವಳು, ಇಲ್ಲಿರೋಳು ಎರಡನೇದವಳು, ಪುಣಾದಲ್ಲಿರೋಳು ಮೂರನೇದವಳು. ಈ ರೀತಿ ಅದ ನೋಡಿರಿ ಫ್ರೆಂಡ್ಸ್ ನಮ್ಮದು ಜಾಯಿಂಟ್ ಫ್ಯಾಮ್ಲಿ. ಮಾಮಗಳು ಇರುವಾಗ ನನಗೆ ವಿಡಿಯೋ ಮಾಡೋಕ್ಕಾಗಲ್ಲ, ಯಾಕಂದರೆ ಎಲ್ಲರೂ ಅರ್ಜೆಂಟ್ ಅರ್ಜೆಂಟಲ್ಲಿ ಬೆಳಗ್ಗೆನೇ, ಯಾಕಂದ್ರೆ ಅಡವ್ಯಾಗಿರೋದ್ರಿಂದ ನಮ್ದು ಏನೇ ಕಾರ್ಯಕ್ರಮ ಇರಲಿ ಅಥವಾ ಡೈಲಿ ಯಾವುದೇ ಇದು ಕೆಲಸಗಳಿರಲಿ ಊರಲ್ಲಿ ಹೋಗ್ಬೇಕಾಗುತ್ತೆ. ಅವ್ರು ಬೆಳಗ್ಗೆ ಎದ್ದು ತಮ್ಮ ರೊಟೀನ ಮುಗಿಸ್ಕೊಂಡು ಹೋಗೋ ಟೈಮಲ್ಲಿ ನನಗೂ ಕೂಡ ವಿಡಿಯೋ ಮಾಡ್ಲಿಕ್ಕಾಗಂಗಿಲ್ಲ. ಮಾಮಗಳು ನಿಮ್ಮ ಮಾಮಗಳು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಆಗ್ತಾಯಿಲ್ಲ. ನಮ್ಮ ಫ್ಯಾಮ್ಲಿ ಈ ರೀತಿ ರೊಟೀನ್ ಅದ ನೋಡಿರಿ ಫ್ರೆಂಡ್ಸ.
ಟೈಮ್ ನೋಡ್ರಿ ಹನ್ನೆರಡು ಗಂಟೆ ಆಗ್ಯದ. ಈಗ ಒಂದಿಷ್ಟು ಸಿಂದಗಿಗೆ ಹೋಗ್ತಾ ಇದೀವಿ ರೀ.
ನಾನು ಕೂಡ ಈಗ ಸಿಂದಗಿಗೆ ಹೋಗ್ಬೇಕಂತೇಳಿ ಸಿಂದಗಿಗೆ ತಯಾರಾಗಿವ್ರಿ.
ಸಿಂದಗಿ ಒಳಗೆ ಶಾಪಿಂಗ್ ಅದ, ಏನೇನು ಶಾಪಿಂಗ್ ಮಾಡ್ತೀವಿ ಅಂತ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡ್ರಿ.
ಅಂದ್ರೆ ನಮ್ಮ ತ ನಾದ್ನಿ ರೀ, ಅಂದರೆ ರೇಖಾ ಇಬ್ಬರು ಕೂಡಿ ಸಿಂದಗಿಗೆ ಹೊರಟಿದ್ದೀವಿ ಫ್ರೆಂಡ್ಸ್.
ನಾನು ನಮ್ಮ ನಾದ್ನಿ ಹೋಗ್ತಾ ಇದೀವಿ.
ಯಾಕಂದ್ರೆ ಒಂದಿಷ್ಟು ನಮ್ಮ ನಾದ್ನಿದ ಶಾಪಿಂಗ್ ಕೆಲಸ ಐತೆ, ಅದ್ರ ಸಲುವಾಗಿ ಮನೆಯಲ್ಲೇ ಗಾಡಿ ಅದ ರೀ ಫ್ರೆಂಡ್ಸ್.
ಆಕಿನ ಮಕ್ಳಿಗೆ ಬಿಟ್ಟು ಹೋಗ್ತಾ ಇದೀವಿ. ಮನ್ಯಾಗ ಅತ್ತಿಯರ್ ಅದಾರ ರೀ, ಅತ್ತಿಯರ್ ನೋಡ್ಕೊತಾರ, ಬಿಟ್ಟು ಹೋಗ್ತಾ ಇದೀವಿ.
ಇವತ್ತು ಅಂದರೆ ಮಾಮ ಪೊಲೀಸ್ ಮಾಮರು ಹೊರಗಡೆ ಹೋಗಿಲ್ಲ, ಗಾಡಿ ಕೂಡ ಮನೆ ಮುಂದೆನೇ ಇತ್ತು. ಅದ್ರ ಸಲುವಾಗಿ ಇಲ್ಲ ವೈನಿ ಇಬ್ಬರು ಕೂಡಿ ಹೋಗಿ ಒಂದಿಷ್ಟು ನಾನು ಕೆಲಸದ ತೊಗೊಂಡು ಬರಮ್ಮ ಅಂಥೇಳಿ ಹುಡುಗರನ್ನ ಇಲ್ಲೇ ಬಿಟ್ಟು ಹೊರಟಿದ್ದೀರಿ ಫ್ರೆಂಡ್ಸ್. ಯಾಕಂದರೆ ಜಾಯಿಂಟ್ ಫ್ಯಾಮ್ಲಿ ಇರೋದ್ರಿಂದ ಮನೆಯಲ್ಲಿ ಒಬ್ಬರಿಲ್ಲ ಇಬ್ಬರು ಅತ್ತೆಗಳು ಇದ್ದೇ ಇರ್ತಾರೆ, ಅವರು ಹುಡುಗರನ್ನ ಮಕ್ಕಳನ್ನ ನೋಡ್ಕೋತಾರೆ. ಅದ್ರ ಸಲುವಾಗಿ ನಾವು ಕೂಡ ಈಗ ಸಿಂದಗಿಗೆ ಹೊರಟಿವಿ ನೋಡಿ ಫ್ರೆಂಡ್ಸ್. ಈಗ ಗಾಡಿ ತೊಗೊಂಡು ಬರ್ತಾ ಇರೋರು ಆರನೇ ಮಾಮ. ಆರನೇ ಮಾಮರ್ದು ಅವ್ರದ್ದು ಮುಖ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ ಫ್ರೆಂಡ್ಸ್. ಅಂದರೆ ಈ ಗಾಡಿ ಒಳಗೆ ಬಂದಿಲ್ಲ, ಒಂದು ಕಬ್ಬಿನ ವಿಡಿಯೋನ ಅಂದರೆ ಆ ಆಕಳು ಗೋಮೂತ್ರದಿಂದ ಕಬ್ಬನ್ನ ಯಾವ ರೀತಿ ಬೆಳೆಸ್ಯಾರಂತ ಆ ವಿಡಿಯೋದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ ಫ್ರೆಂಡ್ಸ್. ಅವರು ಆರನೇ ಮಾಮ ಈಗ ಅವರೇ ಗಾಡಿನ ತೊಗೊಂಡು ಹೊಂಟಾರೆ, ಸಿಂದಗಿಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ರೀತಿ ಐತಿ ನಮ್ಮ ಜಾಯಿಂಟ್ ಫ್ಯಾಮ್ಲಿ. ಯಾವ ರೀತಿ ಐತೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಈಗ ಹುಡುಗರು ಕೂಡ ಬಿಟ್ಟು ಹೊಂಟೀವ್ರಿ, ಯಾಕಂದ್ರೆ ಒಂದೇ ಇದ್ರೆ ತೊಗೊಂಡು ಹೋಗ್ಬೋದು. ಅವಳಿ ಚವಳಿ ಮಕ್ಳು ಅದಾರೆ, ಅದ್ರ ಸಲುವಾಗಿ ಇಬ್ಬರನ್ನ ಮೇಂಟೈನ್ ಮಾಡೋದು ಸಿಂದಗಿ ಒಳಗೆ ಗದ್ದಲ ಬೇರೆ ಇರುತ್ತೆ, ಅದ್ರ ಸಲುವಾಗಿ ಬೇಡ ಅಂದ್ಕೊಂಡು ರೇಖಾ ಹುಡುಗರನ್ನ ಇಲ್ಲೇ ಬಿಟ್ಟು ರೇಖಾ ನಾನು ಹೋಗ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಈಗಷ್ಟೇ ಬಂಗಾರ ಅಂಗಡಿಗೆ ಬಂದೇವು ನೋಡ್ರಿ. ಅಂದರೆ ಒಂದಿಷ್ಟು ಗೋಲ್ಡ್ ಶಾಪಿಂಗ್ ಇತ್ತು ಫ್ರೆಂಡ್ಸ್, ಅದ್ರ ಸಲುವಾಗಿ ಬಂಗಾರ ಅಂಗಡಿಗೆ ಬಂದು ಒಂದಿಷ್ಟು ನೋಡ್ಲಕತ್ತೀವಿ. ನೋಡಮ್ರಿ ಯಾವ ರೀತಿ ಯಾವ ಥರ ಇದ್ದು ತೊಗೋತೀನಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಆರು ಜನ ಮಾಮಗಳಿಗೆ ಟೋಟಲಿ ಇಪ್ಪತ್ತೊಂದು ಜನ ಮಕ್ಕಳು ಅದಾರೆ ಫ್ರೆಂಡ್ಸ್. ಅದರಲ್ಲಿ ಹದಿಮೂರು ಜನ ಹೆಣ್ಮಕ್ಳು, ಹಾಗೆ ಎಂಟು ಜನ ಗಂಡಸು ಮಕ್ಕಳು. ಎಂಟು ಜನ ಗಂಡಸು ಮಕ್ಕಳಲ್ಲಿ ಮೂರು ಜನ ಗಂಡಸು ಮಕ್ಕಳದ್ದು ಮದುವೆ ಆಗ್ಯದ ಫ್ರೆಂಡ್ಸ್. ಈಗ ಮೂರು ಜನ ಸೊಸೆಯಂದಿರು ಬಂದೀವಿ. ಹಾಗೆ ಹನ್ನೆರಡು ಜನ ಹೆಣ್ಮಕ್ಳದ್ದು ಮದುವೆ ಆಗ್ಯದ್ರಿ. ಒಬ್ಬಳು ನಮ್ಮ ನಾದಿನಿ ಇನ್ನೂ ಓದೋದ್ರಲ್ಲಿ ಅದಾಳ್ರಿ, ಅಂದ್ರೆ ಬಿ ಎಮ್ ಎಸ್ ಮಾಡ್ತಾ ಇದ್ದಾಳೆ, ಅವಳು ಓದೋದ್ರಲ್ಲಿ ಅದಾಳೆ. ಇನ್ನೊಬ್ಳು ನಮ್ಮ ನಾದಿನಿ ಸಣ್ಣವಳು. ಹಾಗೆ ಇನ್ನು ಐದು ಜನ ನಮ್ಮ ಮೈದಂದಿರದ್ದು ಮದುವೆ ಅದಾರೆ ಫ್ರೆಂಡ್ಸ. ಈ ರೀತಿ ಅದ ನಮ್ಮ ಜಾಯಿಂಟ್ ಫ್ಯಾಮ್ಲಿ. ಇನ್ನೊಂದು ವಿಷಯ ಹೇಳಬೇಕಂದ್ರೆ ನನಗೆ ಸೋದರ ಮಾವದರ ಮನೆ ರೀ ಫ್ರೆಂಡ್ಸ ಇದು. ಅಂದ್ರೆ ನಮ್ಮ ಮಮ್ಮಿದು ಅಣ್ಣಗಳು ರೀ ಫ್ರೆಂಡ್ಸ್. ಇವರು ಅಣ್ಣನ ಮಗನಿಗೆ ನನಗೆ ಕೊಟ್ಟಿದ್ದು, ನಮ್ಮ ಮಮ್ಮಿ ಅಣ್ಣನ ಮಗನಿಗೆ ಕೊಟ್ಟಿದ್ದು. ಈ ರೀತಿ ಅದ ರೀ. ಯಾವಾಗಲೂ ನಾವು ಮನೆಯಲ್ಲಿ ಮನೆಯ ಒಳಗಿಂದ ಆಗಿರೋದ್ರಿಂದ, ಅಂದರೆ ಬೀಗಸ್ಥಾನ ಒಳಗಿಂದ ಆಗಿರೋದ್ರಿಂದ ನಾವು ಯಾವಾಗಲೂ ನಮ್ಮ ನಾದಿನಿಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋ ಟೈಮ್ದಲ್ಲಿ ಅಷ್ಟೇ ನಾವು ನಾದಿನಿ ಮೈದ್ನ ಅಂತ ಈ ರೀತಿ ಇದೆ ಫ್ರೆಂಡ್ಸ. ಮೈದ್ನ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನೀವು ನೋಡಿರ್ಬೋದು ಸಾಕಷ್ಟು ವಿಡಿಯೋದಲ್ಲಿ ನಮ್ಮ ಮೈದಂದಿಯರು ಕೂಡ ನನಗೆ ಹೆಲ್ಪ್ ಮಾಡ್ತಾ ಇರೋದು, ಹಾಗೆ ನಮ್ಮ ಮನೇಲಿ ನಮ್ಮ ನಾದಂದ ಜೊತೆ ಫ್ರೆಂಡ್ಲಿ ಇರೋದು, ನಮ್ಮ ಫ್ಯಾಮ್ಲಿ ಇದೇ ರೀತಿ ಅದ ನೋಡಿ ಫ್ರೆಂಡ್ಸ. ಸಾಕಷ್ಟು ಜನ ಅಂತಾರೆ ನಿಮ್ಮ ಫ್ಯಾಮ್ಲಿ ಟೈಪ್ ಯಾವ ಫ್ಯಾಮ್ಲಿನೂ ಇಲ್ಲ ಅಂತ, ನಮ್ಮ ಊರುಗಳಲ್ಲಿ ಆಗಿರ್ಬೋದು ಅಥವಾ ನಮ್ಮ ಮಂದಿ ಮಕ್ಕಳ ರಿಲೇಷನ್ದೊಳಗಾಗಿರ್ಬೋದು. ಆದ್ರೆ ದೇವರ ಆಶೀರ್ವಾದ, ಹಿರಿಯರ ಆಶೀರ್ವಾದದಿಂದ ಕೂಡ ಇಲ್ಲಿವರೆಗೂ ಎಲ್ಲ ರೀತಿ ಒಳ್ಳೆಯದಾಗಿದೆ ಫ್ರೆಂಡ್ಸ್. ಆದರೆ ಈಗ ಸಿಂದಗಿಯಿಂದ ಏನೆಲ್ಲ ತಂದೀನಂತೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ವಿಡಿಯೋವನ್ನು ನೋಡಿರಿ ನೋಡಿರಿ ಈಗ ತೋರಿಸ್ತಾ ಇದ್ದೀನಿ. ಸಿಂಪಲ್ ಆಗಿರೋ ಡೈಲಿ ಯೂಸಿಗೆ ಇಯರಿಂಗ್ಸ್ ಬೇಕಾಗಿದ್ದು ರೀ. ನಮ್ಮ ರೇಖಾ ಕೂಡ ಬೇಕಾಗಿದ್ದು, ನನಗೂ ಕೂಡ ಬೇಕಾಗಿದ್ದು. ಆದರೆ ನನಗೆ ಸದ್ಯಕ್ಕೆ ತೊಗೊಳ್ಳೋ ಪ್ಲ್ಯಾನ್ ಇರಲಿಲ್ಲ, ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ತೊಗೋಬೇಕು ಅಂದ್ಕೊಂಡಿದ್ದೆ.
ಆದರೂ ಕೂಡ ಹೋಗಿದ್ದೆ ಅಂತೇಳಿ ನಾನು ಕೂಡ ಒಂದು ಸೆಟ್ ಇಯರಿಂಗ್ಸ್ನ ತೊಗೊಂಡು ಬಂದೆ ನೋಡಿ ಫ್ರೆಂಡ್ಸ. ಇವೇನು ಕಾಣಿಸ್ತಾ ಇದಾವಲ್ಲ ಇವು ನಾ ತೊಗೊಂಡೇನಿ ಫ್ರೆಂಡ್ಸ, ಇವು ನಮ್ಮ ರೇಖಾ ತೊಗೊಂಡಾಳ. ಯಾವ ರೀತಿ ಅದಾವ ಇಯರಿಂಗ್ಸ್ ಅಂತ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ನಿಮ್ಮ ಕಮೆಂಟ್ಗೋಸ್ಕರ ಕಾಯುತ್ತಿರುತ್ತೇನೆ. ಯಾಕೋ ಗೊತ್ತಿಲ್ಲ ಫ್ರೆಂಡ್ಸ, ವ್ಯೂಸ್ನು ಕೂಡ ಕಮ್ಮಿ ಆಗ್ತಾಯಿದೆ, ಕಮೆಂಟ್ ಕೂಡ ಕಮ್ಮಿ ಆಗ್ತಾಯಿದೆ. ನನಗೂ ಕೂಡ ನಿಮ್ಮ ಕಮೆಂಟು ಬಂದ್ರೇ ತುಂಬಾ ಖುಷಿ ಆಗುತ್ತೆ. ಯಾಕಂದರೆ ಏನೋ ಪರ್ವ ಪರವಾಗಿಲ್ಲ ಫ್ರೆಂಡ್ಸ್, ಯಾವ ರೀತಿ ಅದ ಆ ರೀತಿ ನಿಮ್ಮ ಅನಿಸಿಕೆನ ಶೇರ್ ಮಾಡ್ಕೋರಿ ಅಂತ ದಯವಿಟ್ಟು ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ. ನೋಡಿರಿ ಈ ರೀತಿ ಅದಾವ ನನ್ನ ಇಯರಿಂಗ್ಸು, ಯಾವ ರೀತಿ ಅದ ಅಂತೇಳಿ ಕಮೆಂಟ್ ಮಾಡಿ ಮತ್ತೊಮ್ಮೆ ಕೇಳ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಒಂದೆರಡು ಡೈಲಿ ವೇರ್ ಸ್ಯಾರಿನ ತೊಗೊಂಡು ನೋಡ್ರಿ, ರೇಖಾ ತೊಗೊಂಡ್ರಿ ಫ್ರೆಂಡ್ಸ್ ನಮ್ಮ ನಾದಿನಿ. ಡೈಲಿ ವೇರ್ ಸ್ಯಾರಿ ಬೇಕಾದರೆ ಹೆಣ್ಮಕ್ಳಿಗೆ ಸೀರೆ ಅಂದರೆ ಎಷ್ಟೊಂದು ಎಷ್ಟಿದ್ರು ಕೂಡ ಹುಚ್ಚು ನೋಡಿರಿ ಫ್ರೆಂಡ್ಸ. ಎಷ್ಟು ಸೀರೆಗಳಿದ್ರು ಮತ್ತೆ ಅಂಗಡಿಗೆ ಹೋದರೆ ತೊಗೊಳ್ಬೇಕೇ ಅನಿಸುತ್ತೆ ನೋಡಿರಿ. ಅವಳು ಕೂಡ ಎರಡು ಡೈಲಿ ವೇರ್ ಸ್ಯಾರಿನ ತೊಗೊಂಡು ನಮ್ಮ ಅತ್ತೆ ಕೂಡ ನೋಡ್ತಾ ಇದ್ದಾರೆ, ನಮ್ಮ ಅತ್ತೆ ನೋಡ್ತಾ ಇದ್ದಾರೆ ಫ್ರೆಂಡ್ಸ್ ಅಯ್ಯೋ ಯಾವ ರೀತಿ ಅದಾವ ಅಂಥೇಳಿ. ನೋಡಿ ಫ್ರೆಂಡ್ಸ, ಈ ರೀತಿ ಎರಡು, ಒಂದು ಬ್ಲ್ಯಾಕ್ ಕಲರ್ನಾಗ ಐತಿ, ಇನ್ನೊಂದು ಇದು ಬ್ಲೂ ಕಲರ್ದೊಳಗೆ, ಇದು ಬ್ಲೂನೂ ಅಲ್ಲ ಗ್ರೀನು ಅಲ್ಲ, ಆ ಟೈಪು ಕಲರ್ ಮಾತ್ರ ಮಸ್ತ್ ಅದ, ಲೈಟ್ ಕಲರು ನೋಡಿರಿ. ಈ ರೀತಿ ಎರಡು ಡೈಲಿ ವೇರ್ ಸ್ಯಾರಿನ ತೊಗೊಂಡೆವು. ಅಷ್ಟೇನು ಕಾಸ್ಟ್ಲಿ ಸ್ಯಾರಿ ಏನಲ್ಲ ಫ್ರೆಂಡ್ಸ್, ಆದರೆ ಡೈಲಿ ವೇರಿಗೆ ನಡೆಯುತ್ತೆ ಅಂದ್ಕೊಂಡು ಎರಡು ಡೈಲಿ ವೇರ್ ಸ್ಯಾರಿನ ತೊಗೊಂಡು. ಏನೇ ತಂದರೂ ಕೂಡ ಈ ರೀತಿ ಒಬ್ಬರದ ಜೊತೆ ಶೇರ್ ಮಾಡ್ಕೊಳ್ಳೋದು ತುಂಬಾ ಖುಷಿ ಆಗುತ್ತೆ ನೋಡಿ ಫ್ರೆಂಡ್ಸ. ನೋಡಿರಿ ಸಂಜೆಯಿಂದ ಲಾಗ್ನ ಮತ್ತೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ನಾಳೆ ಬುಧವಾರ ಮಸಾಲೆ, ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಖಾರ ತಯಾರು ಮಾಡೋದು ಅದ ರೀ. ಯಾಕಂದರೆ ಎಷ್ಟೋ ದಿನ ತಯಾರು ಮಾಡಿರ್ಲ ಮಾಡ್ಲಿಕ್ಕೆ ಟೈಮ್ ಸಿಗಲಿಲ್ಲ ರೀ ಫ್ರೆಂಡ್ಸ್. ಯಾಕಂದ್ರೆ ಹೊಲ ಮನೆಯೊಳಗೆ ಕಂಟಿನ್ಯೂ ಹನ್ನೆರಡು ತಿಂಗಳು ಕೆಲಸ ಇರೋ ಕಾರಣದಿಂದ ನಮ್ಮ ಅತ್ತೆಗಳಿಗೆ ಕೂಡ ಟೈಮ್ ಇರಲಿಲ್ಲಂತೆ. ಆದರೆ ಈಗ ಮಳೆಗಾಲದಲ್ಲಿ ಸ್ಟಾರ್ಟ್ ಮಾಡಿದ್ರು ಕೂಡ ನೋಡ, ನಾಳೆ ಮ ಬುಧವಾರ ಐತಿ, ಮಸಾಲೆ ಹುರಿಬೇಕು ಅಂದ್ಕೊಂಡು ಬೆಳಗ್ಗೆನೇ ಎಲ್ಲನೂ ಆಗಂಗಿಲ್ಲ ಅಂತೇಳಿ ಒಂದು ಸೈಡ ಅತ್ತಿ ಉಳ್ಳಾಗಡ್ಡಿನ ಅಂದರೆ ಮಸಾಲೆ ಖಾರಕ್ಕೆ ಉಳ್ಳಾಗಡ್ಡಿ ಎಣ್ಣೆ ಒಳಗೆ ಕುದಿಸ್ತಾರೆ ಫ್ರೆಂಡ್ಸ್. ಅದ್ರ ಸಲುವಾಗಿ ಅತ್ತಿ ಈ ಸೈಡ್ ಮಾಡ್ಲಾತ್ತಾರ. ಹಾಗೆ ಈ ಸೈಡು ಚಪಾತಿ ಕೂಡ ನಡ್ದ ನೋಡ್ರಿ ರಾತ್ರಿ ಊಟಕ್ಕೆ ಫ್ರೆಂಡ್ಸ್. ಈ ರೀತಿ ಅದ. ಯಾಕಂದ್ರೆ ಅಡವಿ ಮೆಟ್ಟಿಗೆ ಇರೋದ್ರಿಂದ ಲೈಟ್ ಕೂಡ ಹೋಗ್ಯಾವ್ರಿ. ಅವರೆಲ್ಲ ಆ ರೀತಿ ಕೆಲಸ ಮಾಡ್ತಾರೆ ಫ್ರೆಂಡ್ಸ. ನನ್ಗೆ ಯಾವುದೇ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ನಾನು ಕೂಡ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿ ನಾನು ಕೂತ ಕೂತು ಟೈಮ್ ಯಾಕೆ ವೇಸ್ಟ್ ಮಾಡೋದು, ಏನಾದರೂ ನಾನು ಕೂಡ ಮಾಡ್ಬೇಕು ಅಂದ್ಕೊಂಡು ಯೂಟ್ಯೂಬ್ನ ಸ್ಟಾರ್ಟ್ ಮಾಡೀನಿ ಫ್ರೆಂಡ್ಸ. ನಿಮ್ಮ ಸಪೋರ್ಟು ಭಾಳ ಅವಶ್ಯಕತೆ ಇದೆ ನನಗೆ, ತುಂಬಾ ಅವಶ್ಯಕತೆ ಇದೆ ಫ್ರೆಂಡ್ಸ. ಯಾಕೋ ಗೊತ್ತಿಲ್ಲ ವ್ಯೂಸ್ ಕೂಡ ಕಮ್ಮಿ ಆಗ್ತಾಯಿದೆ. ವ್ಯೂಸ್ ಕಮ್ಮಿ ಆಗೋದ್ರಿಂದ ನನಗೂ ಕೂಡ ಯಾಕೋ ಪ್ರೋತ್ಸಾಹ ಸಿಗ್ತಾಯಿಲ್ಲ. ನೀವು ಕೂಡ ನನಗೆ ಸಪೋರ್ಟ್ ಮಾಡ್ತೀರ ಅಂತ ಅಂದ್ಕೊಂಡಿದ್ದೇನೆ, ಸಪೋರ್ಟ್ ಮಾಡ್ತಾಯಿದ್ದೀರಾ ಫ್ರೆಂಡ್ಸ್. ಐದು ತಿಂಗಳೊಳಗೆ ನನ್ನ ಚಾನಲ್ ಮೊನಿಟೈಸೇಷನ್ ಆನ್ ಆಗಿದೆ, ತುಂಬಾ ಖುಷಿ ಆಗ್ತಾಯಿದೆ. ಅದೇ ರೀತಿ ವ್ಯೂಸ್ ಕೂಡ ಆದರೆ ನನಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಒಳ್ಳೆ ಕ್ವಾಲಿಟಿ ವಿಡಿಯೋ ಕೊಡಲಿಕ್ಕೆ ನಾನು ಕೂಡ ಪ್ರಯತ್ನ ಪಡ್ತೀನಿ. ವಿಡಿಯೋ ಯಾವ ರೀತಿ ಬರ್ತಾವಂತ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ. ಪುಣಾದೊಳಗೆ ವಿಡಿಯೋ ನೋಡಿದರೆ ಹಾಗೆ ನಮ್ಮ ಹಳ್ಳಿ ಜೀವನ ಈ ರೀತಿ ಅದ ನೋಡಿ ಫ್ರೆಂಡ್ಸ. ಒಲೆ ಮೇಲೆ ಅಡುಗೆ ಮಾಡಬೇಕು ಕಾಣಿಸ್ತಾ ಇದೆ ನಿಮಗೆ. ಎರಡು ಮೂರು ವಿಡಿಯೋಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಧನ್ಯವಾದಗಳು.